ಭೀಮನ್ ಪರಿಚಯ ಮಾಡ್ಕೊಂಡ್ವಿ. ಅಂಕಲ್ ತುಂಬ ಪರಿಚಯ ಚೆನ್ನಾಗಿ ಮಾಡಿಕೊಟ್ರು.
ಇವತ್ತು ಭೀಮಾ ಅವರ ಓನರು ಅವರೇ, ಓನರು ಮಾವುತರು ಅನ್ನೋದಕ್ಕಿಂತ ಓನರ್ ಅವರೇ.
ಮಾವುತ್ರು ಹಾಂ, ಅಭಿಮನ್ಯು ಬಗ್ಗೆನೂ ತುಂಬ ಚೆನ್ನಾಗಿ ಹೇಳ್ತಿದ್ರು ಅಂಕಲು.
ಇವರು ಫುಲ್ ರ್ಯಾಶ್ ಆಗವ್ರೆ, ಇವ್ರ ಬಗ್ಗೆ ಕೇಳಂಗಿಲ್ಲ
ಯಪ್ಪ, ರ್ಯಾಶ್ ಅಂತಿರಲ್ಲ, ಫುಲ್ಲು ಗರ್ಜನೆ ಮಾಡಿದ್ದು ನನಗಂತೂ ಭಯನೇ ಆಗೋಯ್ತು.
ನೋಡಿ. ಅದಕ್ಕೆ ಒಂಟಿ ಸೊಂಡ್ಲು,
ಅದನ್ನ ಪಳಗಿಸೋಕೆ ಅಂತ ಹೇಳಿ
ಸೊಂಡ್ಲಲ್ಲ ಅದು ಒಂಟಿ, ಅದೇನು ಏನದು ದಂತ, ನಾನು ಮರ್ತೇ ಬಿಟ್ಟಿದ್ದೀನಿ.
ಅದು ಹುಟ್ಟಿದಾಗಿಂದನೇ ಬಂದಿರೋದಂತೆ ದಂತ.
ಸೊಂಡ್ಲು ಅಂದ್ಬಿಟ್ಟೆ ಮಿಸ್ ಆಗಿ, ಅದು ಒಂಟಿ ದಂತ.
ಕಾಡಿಂದ ಅದು ಹಿಡ್ಕೊಬಂದು ಪಳಗಿಸೋರಂತೆ.
ನೋಡಿ ಇಲ್ಲಿ ಅಣ್ಣ, ಇದಕ್ಕೆ ಎಷ್ಟು ವರ್ಷ? ಹನ್ನೊಂದು.
ಇನ್ನೊಂದು ವರ್ಷ
ಭುವನೇಶ್ವರಿ, ಚಾಮುಂಡೇಶ್ವರಿ ಚಾಮುಂಡೇಶ್ವರಿ, ಚಾಮುಂಡೇಶ್ವರಿ ಭುವನೇಶ್ವರಿ ಎಲ್ಲ ಒಂದೇ ತಾನೆ.
ಚಾಮುಂಡೇಶ್ವರಿ, ಭುವನೇಶ್ವರಿ ಅದ ಅದಲ್ವಾ? ಹಾಂ,
ಇದು ಎರಡನೇ ರೌಂಡು ಭೀಮನ ಹತ್ರ ಹೋಗ್ತಾ ಇರೋದು. ಅದು ಬುಟ್ಟೆ ಬರೋಕ್ಕೆ ಮನ್ಸೇ ಇಲ್ಲ ಪೂಜಾ, ಏನು ಮಾಡೋದು, ಇಲ್ಲೇ ಸೇರ್ಕೊಬಿಡೋಣ ತೆಗಿ ಕೆಲ್ಸಕ್ಕೆ. ಒಂದು ಐದು ಸಾವಿರ ಕೊಟ್ಟರೆ ಸಾಕತ್ತಾಗಿ ಆನೆ ನೋಡ್ಕೊಂಡೇ ಇದ್ಬಿಡ್ತೀನಿ ಅತ್ತಾಗಿ.
ಸೇರ್ಕೊಬಿಡು.
ಡೈಲಿ ಒಂದೊಂದು ವೀಡಿಯೋ ಮಾಡಿಕೊಂಡು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೊಳ್ಳೆ ವೀಡಿಯೋ ಅನ್ ಅಂದ್ಕೊಳ್ಳಿ.
ಹಾಂ, ಆಯ್ತಪ್ಪ, ಸೇರ್ಕೊಬಿಡಪ್ಪ.
ಇನ್ಮೇಲೆ ಬರೀ ಭೀಮಂದೇ ಮಾಡೋದು, ಇಲ್ಲೇ ಸೇರ್ಕೊಬಿಡ್ತೀನಿ.
ಹೌದಾ
ಒಬ್ರು ಅವರೇ ಗೊತ್ತಾ ನಿನಗೆ, ಕಾಡಿನ ಮಕ್ಕಳು ಅಂತ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದ್ರಲ್ಲಿ ಹೋಗಿ ನೋಡು.
ಹೌದಾ?
ಬರೀ ಅವರು ಒಂದು ಆನೆ ಸಾಕೊಬಿಟ್ಟವ್ರೆ, ಆನೆ ಜೊತೆ ಕಾಡಿಗೆ ಹೋಯ್ತಾರೆ, ತಿಂಡಿ ತಗೊಬರ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ ಹಾಂ ಹಾಂ.
ನಾನು ಇಲ್ಲೇ ಯಾವ್ದಾರು ಒಂದು ಕಾಡ್ಗೀಡು ಸುತ್ಕೊಂಡು ಇರ್ತೀನಿ.
ಅದು ಆಮೇಲೆ ನೋಡಲ್ಲಿ ಅದು ಎಲ್ಲ ಹೊರ್ಟೋಗ್ಬಿಟ್ಟೈತಂತೆ, ಥರದ್ರಲ್ಲೇ ಪಳಗಿಸೋದಂತೆ ಆನೆಗಳನ್ನ.
ಈಗ ಹಿಡಿದ್ರಂತಲ್ಲ ಚನ್ನಪಟ್ಟಣದಲ್ಲಿ, ಅದನ್ನು ಆ ಕಡೆ ಇನ್ನೊಂದರಲ್ಲಿ ಕೂಡಾಕಿರೋದು.
ಹಾಂ, ಇದೆಲ್ಲ ಫುಲ್ಲು ಹೋಗ್ಬಿಟ್ಟೈತೆ ರ್ಯಾಷಸ್ಸು, ಆನೆ ಗರ್ಜನೆ ಎಲ್ಲ ಮಾಡಿ ಫುಲ್ಲು ಇದೆಲ್ಲ ಹೊರ್ಟೋಗ್ಬಿಟ್ಟು ಗರ್ಜನೆ ಅಂತೆಲ್ಲ ಗುದ್ದಿನೂ ಆಮೇಲೆ ಅದ್ರಿ ಇದ್ರೆಲ್ಲ ಆ ಕಡೆ ಮಾಡಿದಾರಂತೆ, ಅದೇ ರೀತಿ ಸೇಮ್.
ಗರ್ಜನೆ ಮಾಡೋದಕ್ಕೆ ಮುರಿದೋಗಿರೋದಲ್ಲ ಅದು, ಗುದ್ದಿ ಮುರಿದೋಗಿರೋದು. ಇದೆಲ್ಲ ನೋಡ್ತಾ ಇದ್ರೆ ಅರ್ಜುನನ ನೆನಪು ತುಂಬ ಶಾಶ್ವತ, ಮರೆಯೋಕ್ಕಂತೂ ಆಗ್ತಾ ಇಲ್ಲ.
Miss you Arjuna.
ಹ್ಞೂ ಅರ್ಜುನನ ಫ್ಯಾನ್ಸ್ ಯಾರು ಇದ್ರು ಫುಲ್ ವೀಡಿಯೋ ನೋಡಿ. ಭೀಮನ ಬಗ್ಗೆ ಫುಲ್ ಸಂಪೂರ್ಣ ವಿವರ ಕೊಟ್ಟವ್ರೆ.
ನಮ್ಮ ಭೀಮನ್ನೇ ಅರ್ಜುನ ಅಂತ ಬೇಕಷ್ಟೆ.
ಹ್ಞೂ ಸೇಮ್ ಅವನು ಅವನಂಗೆ ಇರೋದು.
ಹಾಂ,
ಅಭಿಮನ್ಯು ಯಾಕಿಲ್ಲ ಗೊತ್ತಾ?
ಯಾಕೆ?
ಅಭಿಮನ್ಯುಗೆ ಮದ ಬಂದ್ಬಿಟ್ಟೈತಂತೆ, ಅದರಿಂದಾಗಿ ಮೂರು ತಿಂಗಳು ಅವ್ರನ್ನ ಈ ಕಡೆ ಕರ್ಕ ಬರಲ್ಲ.
ಹಾಂ, ಗೊತ್ತು. ಅಂಕಲ್ ಹೇಳಿದ್ದಾರೆ, ಅಂಕಲ್ ಹೇಳಿದ್ದಾರೆ ಪೂರ್ತಿ.
ಹೌದಾ?
ಹಾಂ
ನಮಗೆ ಗೊತ್ತಿತ್ತು ಒಂಚೂರು, ಇವಾಗ ಅವ್ರು ಹೇಳಿದ್ರು ಏನಕ್ಕೆ ಬರಲ್ಲ ಅಂತ.
ಹಾಂ ಮೂರು ತಿಂಗಳ ತನಕ. ಆಮೇಲೆ ಇದೆಲ್ಲ ಹೋದ್ಮೇಲೆ ಆನೆಗಳು ಹೋದ್ಮೇಲೆ ಕರ್ಕೊಬರ್ತಾರಂತೆ ಇಲ್ಲಿಗೆ.
ಹ್ಞೂ ಹಾಂ, ಏಕೆಂದರೆ ಮದ ಬಂದೈತಲ್ಲ ಅದರಿಂದ.
ಹಾಂ ಹಾಂ ಡೇಂಜರ್ ಸುಮ್ಮನೆ ಅಂತ
ಹ್ಞೂ ಅವರು ಮತ್ತೆ ಒಂದು ಐದೂವರೆ ಆದಮೇಲೆ ಅವ್ರವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತಾರಂತೆ.
ಕರ್ಕೊಂಡು ಹೋಗ್ತಾರಂತೆ. ಎಲ್ಲ ನಾವು ಇಲ್ಲೇ ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಅದಕ್ಕೋಸ್ಕರ ನಾನು ಕೇಳಿದೆ.
ಹ್ಞೂ
ಅವ್ರ ಮನೆ ಹತ್ರ ತಗೊಂಡೋಗಿ ಅಲ್ಲೇ ಕಟ್ಟಾಕೋತಾರಂತೆ.
ನೋಡಿ ಎಲ್ಲ ಇವಾಗ ಬರ್ತಾ ಇದ್ದಾರೆ ಇವಾಗ್ಲೂ.
ಟೈಮಿಂಗ್ಸ್ ಮುಗಿಯೋ ಟೈಮಲ್ಲಿ ಬರ್ತಾವ್ರಲ್ವಾ, ಗೊತ್ತಿಲ್ಲ.
ಹ್ಞೂ ನೋಡಿ ಇಲ್ಲಿ ಎಲ್ಲ ಈಗ ಬರ್ತಾವ್ರೆ ಫ್ಯಾಮಿಲಿ ಎಲ್ಲ.
ಹಾಂ,
ನನಗೂ ಹೆಂಗೋ ಟೈಮ್ ನೋಡ್ಕೊಂಡು ಬಂದಿದ್ದಕ್ಕೆ
ಅದು ನಾವೊಂದು ಸ್ವಲ್ಪ ಹುಣಸೂರ ಅಂತ ಬಂದ್ವಿ.
ಹ್ಞೂ ಹೇಗೋ ಸಿಕ್ತು, ನಾ ಮಾಡಿದ್ವಿ.
ಹ್ಞೂ
ತುಂಬ ಜನ ಕೇಳ್ತೀರಿ ಮರಿ ಆನೆ ಯಾರು ಅಂತ ಹೇಳಿದ್ದೀವಿ, ಫುಲ್ ವೀಡಿಯೋದಲ್ಲಿ ನೋಡಿ.
ಭುವನೇಶ್ವರಿ
ಭುವನೇಶ್ವರಿ ಮತ್ತು ವರಲಕ್ಷ್ಮಿ.
ಟೋಟಲ್ಲು ಹನ್ನೊಂದಂತೆ ಇರೋದು ಇಲ್ಲಿ ಹೇಳಿದೆ. ಅದು ಕಾಡಿಗೆ ಕಾಡಿಗೆ ಬಿಟ್ಟಿದ್ದಾರಂತೆ. ಇನ್ನು ಆನೆನ ಇನ್ನೊಂದು ಎರಡೇನೋ ಪಳಗುಸಕ್ಕೆ ಅಂತ ಒಂದೊಂದು ಕಡೆ ಆ ಕಡೆ ಫುಲ್ಲು ಫುಲ್ ಇದೆ ಇದು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಏನೋ ಅಂತ ಏನೋ ಒಂಥರ ಆನೆ ಫುಲ್ಲು ಯಪ್ಪ ಮೈದೊಮ್ಮ ಜುಮ್ ಅಂತೈತೆ. ನಿಜವಾಗ್ಲೂ ಆನೆ ನೋಡಿ ತುಂಬ ಖುಷಿ ಆಯಿತು. ಅದು ಅಂಬಾರಿ ಹೊರೋ ಅಂತ ಆನೆ ನೋಡಿ ಇನ್ನೂ ತುಂಬ ಖುಷಿ ಆಯಿತು. ಅಲ್ಲ ರಾಜು?
ಅಂಬಾರಿ ನೆಕ್ಸ್ಟ್ ಅವರು ಭೀಮಾ ಟ್ರೈನಿಂಗ್ ತಗೋತಾ ಇದ್ದಾರಂತೆ ಇವಾಗ.
ಹಾಂ.
ಅವ್ರು ಹೇಳಿದ್ರು.
ಅವ್ನು ಬಿಡಲ್ಲಲ್ಲ ಅಭಿಮನ್ಯುಗೆ.
ಇಲ್ಲ, ಇಲ್ಲಿ ಬರ್ತಾನೆ ಅಂದರೆ ಇಲ್ಲಿ ಮದದಲ್ಲಿ ಇದ್ದಾನಲ್ಲ ಸರ್, ಅದಕ್ಕೆ ಅಲ್ಲೇ ಇರೋದು.
ಹಾಂ ಹಾಂ ಹಾಂ
ಮದದಲ್ಲಿ ಇದ್ದರೆ ಇವ ಎಲ್ಲ ಆನೆಗಳು ಎದುರ್ಕೋತವೆ, ಅದರಿಂದ ಅದನ್ನ ಆ ಕಡೆ ಬಿಡ್ತಾರೆ ಸರ್.
ಹಾಗ.
ಅದು ಮತ್ ಮದ ನಿಗ್ಸಿದ್ರೆ ಬೇಕಾದ್ರೆ ಇಲ್ಲಿ ತಗೊಂಬರ್ಬೋದು. ಮದದಲ್ಲಿ ಇದ್ದಾನಲ್ಲ, ಅದಕ್ಕೆ ಈಗ ಅಲ್ಲೇ ಬಿಟ್ಟಿದ್ದಾರೆ ಅವರು.
ಅಭಿಮನ್ಯು ಅಲ್ಲ ಮದ ಇದೆ.
ಹಾಂ ಅದು ಹಾಂ. ಈಗ ಇವು ಈಗ ಇವೆಲ್ಲ ಇಲ್ಲೇ ಐತೆ, ಅವನು ಇವೆಲ್ಲ ಹೋಗ್ಬೇಕು, ಆಮೇಲೆ ಬಿಚ್ಕೊಂಬತ್ತಾನೆ
ಹಾಂ,
ಸರ್. ಫೈಟ್ ಆಗಿ ಬಾಲ ಕಟ್ಟಾಗಿರೋದಲ್ಲ?
ಸರ್. ಆ ಕಡನೆ ಹೊಡೆದು ಫೈಟ್ ಇದು ಹೊಡೆದು.
ಅವು ತಿರ್ಗಾ ಬೆಳೀತದ ಬಲ?
ಬೆಳೆಯಲ್ಲ ಬೆಳೆಯಲ್ಲ ಬೆಳೆಯಲ್ಲ, ಕೋರೆನೂ ಬೆಳೆಯಲ್ಲ.
ಇಲ್ಲ, ಭಾಳ ಬೀಳಲ್ಲ ಸರ್. ಕೋರೆ ಬೆಳೀತದೆ,
ಯಾವ ಪಾಟ್ ಕಟ್ಟಾದ್ರೂ ಆನೆಂದ್ರೆ ಬೆಳೆಯೋದಿಲ್ಲ.
ಬೆಳೆಯೋದಿಲ್ಲ.
ಕೋರೆ ಬೆಳೀತದೆ, ಇದು ಬಾಲ ಬೆಳೆಯಲ್ಲ ಸರ್.
ಕೋರೆ ಬೆಳೆಯುತ್ತೆ ಹೆಂಗೆ ಅಂದರೆ ಬುಡ ಬೆಳೆಯುತ್ತೆ, ತುದಿ ಬೆಳೆಯಲ್ಲ ಅಲ್ಲ ಸರ್?
ತುದಿನೂ ಬೆಳೀತದೆ ಸರ್.
ಬೆಳೆಯುತ್ತಾ?
ತುದಿ ನೆಲಕ್ಕೆಲ್ಲ ತಿವಿದು ಇದು ಬೆಳೀತಾ ಇರುತ್ತೆ. ಈಗ ನೋಡಿ, ಇದಕ್ಕೆ ಮೂರು ವರ್ಷ ಮೂರು ವರ್ಷದಿಂದ ಕಟ್ ಮಾಡಿದ್ದೀವಿ ಇದಕ್ಕೆ ಭೀಮನಿಗೆ.
ಮತ್ತೆ ಬೆಳೀತೈತೆ
ನಿಮ್ಗೆ ಎಷ್ಟು ವರ್ಷ ಆಯಿತು ಇದನ್ನ ನೋಡ್ಕೊಂಡು?
ಇದು ನನಗೆ ಕೈ ಸಿಕ್ಕಿ ಸರ್ ಐದು ವರ್ಷ ಆಯಿತು.
ಐದು ವರ್ಷ. ಅದ್ರ ಮುಂಚೆ?
ಬೇರೆಯವರು ಇದ್ದರು. ಮತ್ತು ಮನೆಯಲ್ಲಿ ಸಾಕಿದ್ದು ಕುಲಾರಾಮ ಅಂದ್ಬಿಟ್ಟು ಒಬ್ರು ಇದ್ದಾರೆ, ಅವ್ರು ದುಬಾರಲ್ಲಿ ಇದ್ದಾರೆ.
ಹಾಂ ಹಾಂ ಹಾಂ.
ಅದಕ್ಕೆ ಅವಾಗ ಚಿಕ್ಕ ಮರಿ, ಮೂರು ತಿಂಗಳು ಮರಿ, ಆವಾಗ ಅವರು ಪಳಗಿಸಿದ್ದು ಮರಿ.
ಓಹೋ, ಚಿಕ್ಕದಿಂದ ಅವರೇ ಪಳಗ್ಸಿರೋದು.
ಸರ್. ಅದೇ ಆನೆ
ಅದು ಇದು ಶ್ರೀಕಂಠ ಸರ್ ಅದು.
ಅದು ಸಾಲಿಡಪ್ಪ ಅದು.
ಇದು ಸರ್ ಕಾಡಾನೆ ಮರಿ, ತಾಯಿ ತೀರೋಗಿ ಸಿಕ್ಕಿದ್ದು.
ಹಾಗಾ?
ಇಲ್ಲೊಂದು ಒಳಗಡೆ ಒಳಗಡೆ ಭೀಮನ್ ಕಟ್ಟೆ ಅಂತ ಐತೆ, ಅಲ್ಲಿ ಸಿಕ್ಕಿದ ಮರಿ ಇದನ್ನ.
ತಾಯಿ ತಿರೋ ಮರಿನ್ ತಂದು ಸಾಕಿರೋದು.
ಹಾಂ ಹಾಂ ಹಾಂ
ಅವನು ಮತ್ತೆ ಫಾರೆಸ್ಟ್ ಅವ್ರು
ಭೀಮ
ಎಲ್ಲಿ
ತಗೊಂಡೋಗಿ.
ಸಿಕ್ಕಿದ್ದಂತೆ.
ಕಬ್ರಿಲಾ?
ಹ್ಞೂ
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ
ದುಬಾರ.
ದುಬ್ಬರ ಇಲ್ಲ ಸರ್, ಇಲ್ಲಿ ಹಳ್ಳೂರು ಗೇಟ್ ಇದೆ,
ಹಾಂ ಹಾಂ ಹಾಂ.
ಹಾಂ ಹಾಂ ಹಾಂ.
ಅಲ್ಲಿಂದ ಒಳಗಡೆ ಒಂದು ಭೀಮನ್ ಕಟ್ಟೆ ಅಂತ ಐತೆ, ಅಲ್ಲಿ ಸಿಕ್ಕಿತ್ತು.
ಹ್ಞೂ.
ಬಟ್ ಇನ್ನೂ ಹೈಟ್ ಬೆಳಿತಾನೆ ಸರ್?
ಇನ್ನು ಬೆಳಿತಾನೆ ಸರ್, ಇನ್ನು
ಇನ್ನೂ ಹೈಟ್ ಆಗುತ್ತಾ ಅಂಕಲ್ ಅದು?
ಇನ್ನೊಂಚೂರು ಹಾಂ,
ಹನ್ನೆರಡು ಅಡಿವರೆಗೂ ಬೆಳೀತಲ್ಲ ಸರ್? ಅರ್ಜುನ್ ಎಷ್ಟು ಹೈಟು?
ಅರ್ಜುನ ಹತ್ತು ಇತ್ತು ಸರ್,
ಇದೀಗ ಒಂಬತ್ತಿದೆಯಾ?
ಇದು ಹತ್ತು ಹತ್ತು ಮೇಲೆ ಐತೆ,
ಓಹೋ,
ಇನ್ನೂ ಹೈಟ್ ಆಗುತ್ತಂತೆ.
ಅರ್ಜುನನಿಗಿಂತ ಮೇಲೆ ಐತೆ ಸರ್.
ಹೌದಾ?
ಯಪ್ಪ,
ಒಟ್ನಲ್ಲಿ ಅರ್ಜುನ ಎಷ್ಟು ಫಿಫ್ಟಿ ಸಿಕ್ಸ್ಟಿ ಆಗಿತ್ತಾ?
Eight eight fifty eight
ಹ್ಞೂ
ಶಾಲೆಗೆ ಹೋಗಿ ಕೊಟ್ಬಿಡಿ ತೆರೆದೆ
ಹಾಂ, ಡೈ ಡೈಲಿ ಫುಡ್ಡು ಅಂದರೆ ಮುದ್ದೆನೇ ಐತೆ, ಮುದ್ದೆ
ಮೇಲೆ.
ಮುದ್ದೆ ಮಧ್ಯಾಹ್ನ ಕೊಡ್ತೀರಾ?
ಎಲ್ಲ ಐತೆ. ಇಲ್ಲ ಬೆ ಈಗ ಕೊಡ್ತೀವಿ, ಈಗ ಇದೆಲ್ಲ ಕೊಟ್ಟಾದ್ಮೇಲೆ ಮುದ್ದೆ ಕೊಡ್ತೀವಿ.
ಹಾಗಾ?
ಇಪ್ಪತ್ತೈದು ಕೆ ಜಿ ಅಲ್ಲ ಸರ್?
ಹಾಂ ಹೌದು ಸರ್, ಭತ್ತ ಸರ್, ಅದು ಭತ್ತ ಐತಲ್ಲ, ಅದು ಒಂದು ಆರು ಮುದ್ದೆಗಳು ಇರ್ತವೆ, ಈ ಸೈಜ್ ಮುದ್ದೆಗಳು.
ಇಪ್ಪತ್ತೈದು ಕೆ ಜಿ ಇಲ್ಲ?
ಈ ಸೈಜು?
ಹಾಂ.
ಓಹೋ.
ನೋಡಿ, ಇದು ಅವ್ರ ಮನೆ ಹತ್ರ ಕಟ್ಟಾಕೊಂಡವ್ರೆ, ಇಲ್ಲೇ ಅವ್ರ ಮನೆ. ಇಲ್ಲಿ ಆನೆ ತೂಕ ಹಾಕಕ್ಕೂ ಮಡಿಕೊಂಡವ್ರೆ, ಇವರೇ ಆನೆ ತೂಕ ಹಾಕ್ತಾರೆ. ಅವರು ಮನೆಗಳೆಲ್ಲ ಆ ಕಡೆ ಸೈಡ್ ಕೊಟ್ಟವ್ರೆ ನೋಡಿ ಅಲ್ಲಿ. ಇಲ್ಲೇ ಟಿಕೆಟ್ ಕೌಂಟ್ರು ಎಲ್ಲ ಇದೆ, ವಾಶ್ರೂಮ್ ಎಲ್ಲ ಐತೆ ಇಲ್ಲಿ.
ನೋಡ್ಕೊಂಡು ಬೇಗ ಬೇಗ ಮನೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನನಗೆ ಗೊತ್ತೇ ಇರಲಿಲ್ಲ ಕರ್ಕೊ ಬರುತ್ತೆ ಅಂತ. ನಾನು ಹುಣಸೂರ್ಗೆ ಸ್ವಲ್ಪ ಕೆಲಸ ಇತ್ತು, ಏನೋ ಸ್ವಲ್ಪ ರೇಷನ್ ಕಾರ್ಡ್ದು ಕೇಳೋಣ ಅಂತ ಬಂದಿದ್ವಿ. ಹಾಗೆ ಡಿಲೀಟ್ ಮಾಡ್ಸಕ್ಕೆ ಕೊಟ್ಬಿಟ್ಟು ಹೋಗೋಣ ಅಂತ ಅಲ್ಲಿ ಕೊಟ್ಬಿಟ್ಟು ಬಂದಿದ್ದೀವಿ.
ಯಾವ ಥರ ನೇಚರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸಂಜೆ ಟೈಮ್ ಆಗ್ತಾ ಬಂತು.